ದಿನಕ್ಕೆ 4 ಸಲ 5 ಸಲ. ಅದ್ರಲ್ಲೂ ಏನ್ ಗೊತ್ತಾ, ನನ್ ಗಂಡನ ಔಟ್ ಮಾಡ್ಸೋದು ಸುಖನೇ ಬೇರೆ. ನೀನ್ ಯಾವಳೆ, ನೀನ್ ಹೋಗಿ ನಿನ್ ಗಂಡನ ಅದನ್ ಬಿಟ್ಕೊಂಡು ನಮ್ಮ ಗಂಡ ಹೆಂಡತಿ.
ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಕಳೆದ 2-3 ದಿನಗಳಿಂದ ಕಮಲಾಕರ್, ಮಹೇಶ್, ಅದೇ ರೀತಿಯಾಗಿ ಸುಚಿತ್ರಾ ಎಂಬುವವರ ಒಂದು ಕೇಸ್ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಕಮಲಾಕರ್ ಭಟ್ ಅನ್ನುವಂತಹ ವ್ಯಕ್ತಿ ಒಬ್ಬ ಸಾಮಾನ್ಯ ವ್ಯಕ್ತಿ ಏನೂ ಅಲ್ಲ. ಒಂದು TV ವಾಹಿನಿಯಲ್ಲಿ ಭವಿಷ್ಯವನ್ನು ಹೇಳಿಬಿಡ್ತೀನಿ, ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಿ ಬಿಡ್ತೀನಿ, ನಿಮ್ಮ ಕಷ್ಟ ಸುಖ ನೋವು ನೆಮ್ಮದಿ ಎಲ್ಲವೂ ಕೂಡ ಎಲ್ಲದಕ್ಕೂ ಒಂದು ಪರಿಹಾರವನ್ನು ಹುಡುಕಿ ಕೊಟ್ಟು ಬಿಡ್ತೀನಿ ಅನ್ನುವಂಥ ವ್ಯಕ್ತಿ, ಬಾಯಿ ಬಾಯಿ ಬಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೇರೆಯವರ ಭವಿಷ್ಯವನ್ನು ನುಡಿಯುವಂತಹ ವ್ಯಕ್ತಿಯ ಭವಿಷ್ಯವೇ ಇವತ್ತು ಮಣ್ಣು ಪಾಲು ಆಗಿಬಿಟ್ಟಿದೆ. ತನ್ನ ಭವಿಷ್ಯವೇ ಗೊತ್ತಿಲ್ಲ ಆ ವ್ಯಕ್ತಿಗೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗಿ ಬಿಡ್ತಾ ಇದೆ. ಇಂತಹ ನಾಲಾಯಕ ಕೆಲವು ಅವಿವೇಕಿ ವ್ಯಕ್ತಿಗಳಿಂದ ಇವತ್ತು ಭವಿಷ್ಯ ಹೇಳುವಂಥವರ ಪಾಡು ಕೂಡ ತುಂಬ ಕೆಳಮಟ್ಟಕ್ಕೆ ಬರ್ತಾ ಇದೆ. ಮತ್ತು ಇಂಥವರ ಮೇಲೆ ಸಾಕಷ್ಟು ಜನರಿಗೆ ಆಕ್ರೋಶ ಮತ್ತು ಭವಿಷ್ಯ ಹೇಳುವಂಥವರನ್ನ ಬೇರೆ ರೀತಿಯಲ್ಲಿ ನೋಡುವಂಥ ಮನಸ್ಥಿತಿಯು ಕೂಡ ಹುಟ್ಟುಕೊಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕಮಲಾಕರ್ ಭಟ್ ಮತ್ತು ಸುಚಿತ್ರಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಇಬ್ಬರ ಪ್ರೇಮ ಕಹಾನಿ ಏನು ಎಂಬುದು ನಿಮಗೆ ಗೊತ್ತಿರುವಂಥ ವಿಚಾರ. ಇದರ ಬಗ್ಗೆ ನಾನು ಡೀಪಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ಆರಂಭದಲ್ಲಿ ನಾವು ಈಗ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ, ಆಡಿಯೋಗಳು ಕೂಡ ವೈರಲ್ ಆಗ್ತಾ ಇದ್ದಾವೆ. ಆ ಆಡಿಯೋದಲ್ಲಿ ಎಷ್ಟು ಅಸಹ್ಯವಾಗಿ ಮಾತನಾಡಿದ್ದಾರೆ ಅಂದರೆ ನಿಜಕ್ಕೂ ಈ ಅಸಹ್ಯ ಪದಗಳನ್ನು ಕೂಡ ಬಳಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಕೆಟ್ಟದಾಗಿ ಮಾತನಾಡಿಕೊಂಡು ಬಿಟ್ಟಿದ್ದಾರೆ. ಆರಂಭದಲ್ಲಿ ಒಂದಿಷ್ಟು ಹಿನ್ನೆಲೆಯನ್ನು ನಾವು ಗಮನಿಸಲೇಬೇಕಾಗತ್ತೆ. ಸೊ ಒಂದಿಷ್ಟು ಹಿನ್ನೆಲೆಯನ್ನು ಕೂಡ ಈ ಸಂದರ್ಭದಲ್ಲಿ ಗಮನಿಸ್ತಾ ಹೋಗೋಣ. ಇವರ ಹಿನ್ನೆಲೆ ಏನು, ಯಾವಾಗ ಪರಿಚಯ ಆಯಿತು, ಈ ಸುಚಿತ್ರ ಮತ್ತು ಮಹೇಶ್ ಮದುವೆ ಯಾವಾಗ ಆಗಿತ್ತು, ಏನಿದು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ. ಕಮಲಾಕರ್ ಭಟ್ ಅನ್ನುವಂಥ ವ್ಯಕ್ತಿ, ಈತ ಭವಿಷ್ಯವನ್ನು ಹೇಳ್ತಾ ಇರುವಂಥ ವ್ಯಕ್ತಿ. ಇನ್ನು ಪಬ್ಲಿಕ್ ಟಿವಿಯಲ್ಲಿ ವಿಶೇಷವಾಗಿ ಕಾಣಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಈತ. ಬೆಳಗ್ಗೆ ಆದರೆ ಸಾಕು ಒಂದು ಭವಿಷ್ಯವನ್ನು ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಬರ್ತಾ ಇದ್ದಂತಹ ವ್ಯಕ್ತಿ ಇವತ್ತು ಅವನ ಭವಿಷ್ಯವೇ ಹಾಳಾಗಿ ಹೋಗಿಬಿಟ್ಟಿತು. ಅದು ಬೇರೆ ವಿಚಾರ. ಸ್ನೇಹಿತರೆ, ಒಬ್ಬ ಬೇರೆಯವರ ಭವಿಷ್ಯವನ್ನು ಹೇಳುವಂತಹ ವ್ಯಕ್ತಿ ಅಥವಾ ಸಮಾಜಕ್ಕೆ ತನ್ನನ್ನು ತಾನು ಕೊಡುಗೆ ಹೇಗೆ ಕೊಡಬೇಕಾಗಿರ್ತಕ್ಕಂಥ ವ್ಯಕ್ತಿ ತನ್ನ ಬದುಕು ಹೇಗಿರಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಆ ವ್ಯಕ್ತಿಯಲ್ಲಿ ಇರಬೇಕಾಗುತ್ತೆ. ಆದರೆ ಕಮಲಾಕರ್ ಭಟ್ ವಿಚಾರ ಆಗಿರಲಿಲ್ಲ. ಸುಚಿತ್ರ ಎನ್ನುವವರ ಒಂದು ಪರಿಚಯ ಆಗುತ್ತೆ. ಅವರ ಜೊತೆ ಆ ಒಂದು ಸಂಬಂಧ ಸಲುಗೆ ಬೇರೆ ರೀತಿಯಲ್ಲೇ ಮಾರ್ಪಾಡು ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಇನ್ನು ಸುಚಿತ್ರ ಮತ್ತು ಮಹೇಶ್ ಇಬ್ಬರೂ ಕೂಡ 20 ವರ್ಷಗಳ ಹಿಂದೆ ಲವ್ ಮಾಡಿ ಮದುವೆ ಆಗಿ ಬಿಟ್ಟಿರ್ತಾರೆ. ಮಹೇಶ್ ಬೆಂಗಳೂರಿನಲ್ಲಿ ಒಂದು ಹೋಟೆಲ್ನಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಸುಚಿತ್ರ ಮಾತ್ರ ಶಿವಮೊಗ್ಗದಲ್ಲಿ ಉಳಿದುಕೊಂಡು ಬಿಟ್ಟಿರ್ತಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿಯ ಮಧ್ಯೆ ಒಂದಿಷ್ಟು ಕಲಹ ಅಂತದೆಲ್ಲವೂ ಕೂಡ ಆಗ್ತಾ ಇರೋ ಕಾರಣದಿಂದಾಗಿ ಈ ಕಮಲಾಕರ್ ಭಟ್ಟನನ್ನ ಪರಿಚಯ ಆಗುತ್ತೆ. ಅಂದ್ರೆ ಕಮಲಾಕರ್ ಭಟ್ ಭವಿಷ್ಯವನ್ನ ಹೇಳ್ತೀನಿ ಅಥವಾ ನಿಮ್ಮ ನೋವುಗಳೇನೇ ಇರಲಿ ಅಥವಾ ಕಲಹಗಳೇನಿರಲಿ ಎಲ್ಲವೂ ಕೂಡ ಕೆಲವೊಂದು ಮಂತ್ರ ಅಂತ ತಂತ್ರಗಳಿಂದ ನಿವಾರಣೆ ಆಗುತ್ತೆ ಅನ್ನೋ ಭರವಸೆಯನ್ನು ಕೊಟ್ಟಿರ್ತಾನೆ. ಆ ಹಿನ್ನೆಲೆಯಲ್ಲಿ ಸುಚಿತ್ರ ಕಮಲಾಕರ್ ಭಟ್ರನ್ನ ಸಂಪರ್ಕ ಮಾಡ್ತಾಳೆ. ಸಂಪರ್ಕ ಮಾಡಿ ತನ್ನ ನಡೆದಿರುವಂಥ ವಿಚಾರ, ಗಂಡ ಹೆಂಡತಿಯ ವೈಮನಸ್ಸುಗಳು ಹೇಗಿದೆ ಎಲ್ಲ ವಿಚಾರವನ್ನು ಕೂಡ ಕಮಲಾಕರ್ ಭಟ್ ಮುಂದೆ ಬಿಚ್ಚಿ ಇಟ್ಟು ಬಿಟ್ಟಿರ್ತಾಳೆ. ನಂತರ ಅದು ಸಲುಗೆ ಹಾಗೆ ಬಿಡುತ್ತೆ. ಸಲುಗೆ ಮುಂದೆ ಬೇರೆ ರೀತಿಯಲ್ಲೇ ತಿರುಗಿ ಬಿಡುತ್ತೆ. ಇನ್ನು ಎರಡು ಮಕ್ಕಳ ಜೊತೆಗೂ ಕೂಡ ಇವಳು ಉಳಿದುಕೊಂಡು ಬಿಟ್ಟಿರ್ತಾಳೆ. ಎಂತಹ ಹಂತಕ್ಕೆ ಬಂದು ತಲುಪಿ ಬಿಡುತ್ತೆ ಅಂದರೆ ಕೊನೆವರೆಗೂ ಸುಚಿತ್ರಾ ಮತ್ತು ಕಮಲಾಕರ್ ಮಕ್ಕಳ ಎದುರಲ್ಲಿಯೇ ಒಂದು ಪ್ರೈವೇಟ್ ಆಗಿ ಇರುವಂತಹ ಮಟ್ಟಕ್ಕೆ ಬಂದು ಬಿಡುತ್ತೆ. ಇದನ್ನೆಲ್ಲವನ್ನು ಕೂಡ ಗಮನಿಸಿರ್ತಕ್ಕಂಥ ಮಕ್ಕಳು ತಂದೆಗೆ ಒಂದಿಷ್ಟು ಮಾಹಿತಿಯನ್ನು ಕೂಡ ರವಾನೆ ಮಾಡಿಬಿಡ್ತಾರೆ. ಇವರು ಬೇರೆ ಬೇರೆ ರೀತಿಯಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಸೊ ಏನೇನೆಲ್ಲ ನಮಗೆ ಬೇರೆ ಬೇರೆ ರೀತಿಯಾದಂಥ ಗೈಡೆನ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಕಮಲಾಕರ್ ಭಟ್ ಅವರನ್ನು ದೊಡ್ಡಪ್ಪ ಅಂತ ಕರೆಯೋದಕ್ಕೆ ಹೇಳ್ತಾ ಇದ್ದಾರೆ. ಹಾಗೆ ಹೀಗೆ ಎಲ್ಲವನ್ನು ಕೂಡ ಅಂದರೆ ಒಟ್ಟಾರೆ ಮನೆಯಲ್ಲಿ ಏನೆಲ್ಲ ನಡೀತಾ ಇರುತ್ತೋ ಆ ವಿಚಾರವನ್ನು ತಂದೆ ಮಹೇಶ್ ಮುಂದೆ ಮಕ್ಕಳು ಬಿಚ್ಚಿಟ್ಟು ಬಿಟ್ಟಿರ್ತಾರೆ. ಸೊ ಈ ವಿಚಾರ ಸುಚಿತ್ರಾಗೆ ಗೊತ್ತಾಗುತ್ತೆ. ಸುಚಿತ್ರ ತನ್ನ ಮಕ್ಕಳಿಗೆ ಚಿತ್ರ ಹಿಂಸೆಯನ್ನು ಕೊಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತಾಳೆ. ಸೊ ಈ ಎಲ್ಲವೂ ಕೂಡ ಇನ್ನು ನಮ್ಮ ಕೈ ಮೀರಿ ಹೋಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಸುಚಿತ್ರ ಮತ್ತು ಕಮಲಾಕರ್ ಸೇರಿದಂತೆ ಕೆಲವರು ಒಂದು ಪ್ಲ್ಯಾನನ್ನು ಮಾಡಿಕೊಂಡು ಬರ್ತಾರೆ. ಮಹೇಶ್ನನ್ನು ಹೇಗಾದರೂ ಮಾಡಿ ಕೊನೆ ಉಸಿರು ಎಳಿಸಿ ಬಿಡಬೇಕು, ಅವನನ್ನು ಕೊಲೆ ಮಾಡಿಬಿಡಬೇಕು ಅನ್ನೋ ಒಂದು ಹಂತಕ್ಕೆ ಬಂದು ತಲುಪಿ ಬಿಡುತ್ತಾರೆ. ಆದರೆ ಇಲ್ಲಿ ನಡೆದಿರ್ತಕ್ಕಂಥದ್ದು ಬೇರೆನೆ. ಈ ಮಹೇಶ್ ಮೇಲೆ ಅಟ್ಯಾಕ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ವಸಂತ್ ಅನ್ನುವಂಥ ವ್ಯಕ್ತಿ, ಅಂದರೆ ಮಹೇಶ್ನ ಅಣ್ಣ ಆತ, ಆ ಒಂದು ಜಗಳವನ್ನು ಗಲಾಟೆಯನ್ನು ಬಿಡಿಸೋದಕ್ಕೆ ಬರ್ತಾರೆ. ಆದರೆ ಆ ಸಂದರ್ಭಕ್ಕೆ ಆ ವ್ಯಕ್ತಿಯೇ ಕೊಲೆ ಆಗಿ ಹೋಗಿ ಬಿಡ್ತಾರೆ. ಸೊ ಇದಿಷ್ಟು ಅಸಲಿಗೆ ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ವಿಚಾರ. 4 ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನನಗೆ ನೀಡಿರ್ತಕ್ಕಂಥ ಒಂದು ಕಾಣಿಕೆ ಅಂತ ಅಂದ್ಕೊಂಡು ಬಿಡ್ತೀನಿ ಅನ್ನೋ ಒಂದು ಮನಸ್ಥಿತಿ ಈ ಕಮಲಾಕರ್ ಭಟ್ಟಿಗೆ ಬಂದು ಬಿಡ್ತಲ್ಲ. ನಿಜಕ್ಕೂ ಇವರು ಭವಿಷ್ಯವನ್ನು ಹೇಳಿ ಸಮಾಜವನ್ನು ಉದ್ಧಾರ ಮಾಡುವಂಥವರ. ಸೊ ಇಂಥವರ ಬಗ್ಗೆ ಏನೆಲ್ಲ ಹೇಳಬೇಕು ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿಬಿಡುತ್ತೆ. ಇನ್ನು ಈ ಸುಚಿತ್ರ ಬಗ್ಗೆ ಮಾತನಾಡೋದಕ್ಕೆ ಹೋದರೆ ಅದು ಹೆಸರು ಮಾತ್ರ ಸುಚಿತ್ರ, ಆದರೆ ಇವರು ಮಾಡಿರ್ತಕ್ಕಂಥ ಕೆಲಸ ಮಾತ್ರ ಇದೆಯಲ್ಲ ವಿಚಿತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಎಂಥ ಒಂದು ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ. ಪ್ರೀತಿ ಮಾಡಿ ಮದುವೆ ಆದಂಥವ್ರು ಹೇಗಿರಬೇಕು? ಮಹೇಶ್ ಮತ್ತು ಸುಚಿತ್ರ 20 ವರ್ಷಗಳಿಂದ ಮದುವೆ ಆಗಿರ್ತಾರೆ, ಇಬ್ಬರು ಮಕ್ಕಳು ಕೂಡ ಹುಟ್ಕೊಂಡು ಬಿಟ್ಟಿರ್ತಾರೆ, ಸುಖವಾದಂಥ ಸಂಸಾರ ಇರುತ್ತೆ. ಆದರೆ ಯಾಕೆ ಇಂಥ ಕೆಟ್ಟ ಮನಸ್ಥಿತಿ ಅವಳಲ್ಲಿ ಬರೋದಕ್ಕೆ ಪ್ರಾರಂಭಿಸಿ ಬಿಡುತ್ತೋ ಗೊತ್ತಿಲ್ಲ. ಇತ್ತ ಎರಡು ಮುದ್ದಾದ ಮಕ್ಕಳು ಕೂಡ ಇರ್ತಾರೆ. ಇಂತಹ ಒಂದು ಸನ್ನಿವೇಶದಲ್ಲಿ ಆರಾಮಾಗಿ ಜೀವನವನ್ನು ಮಾಡಬಹುದಿತ್ತು. ಮಹೇಶ್ ಬೆಂಗಳೂರಿನಲ್ಲಿ ಕೆಲಸವನ್ನು ಮಾಡಿಕೊಂಡು ಇತ್ತ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ತಾ ಇರ್ತಾರೆ. ಸುಖವಾದ ಸಂಸಾರ. ಇವಳಿಗೆ ಒಂದಿಷ್ಟು ಸೋಷಿಯಲ್ ಮೀಡಿಯಾ ಹುಚ್ಚು ಬಂದು ಬಿಡ್ತು ಅಂತ ಕಾಣಿಸುತ್ತೆ. ಸೊ ಸೋಷಿಯಲ್ ಮೀಡಿಯಾ ಹುಚ್ಚಿನಿಂದಾಗಿ ಕಮಲಾಕರ್ ಪರಿಚಯ ಅಥವಾ ಒಂದಿಷ್ಟು ಗಂಡ ಹೆಂಡತಿಯ ಮಧ್ಯೆ ವೈಮನಸ್ಸು ಇಂಥದ್ದೆಲ್ಲವೂ ಕೂಡ ಹಾಗೆ ಬಿಡುತ್ತೆ. ಕೊನೆಗೆ ಒಬ್ಬ ಅಮಾಯಕ ವ್ಯಕ್ತಿಯ ಪ್ರಾಣವನ್ನು ಕಿತ್ತುಕೊಳ್ಳುವ ಹಂತಕ್ಕೆ ಬಂದು ತಲುಪಿಬಿಡುತ್ತೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟಿರ್ತಕ್ಕಂಥ ಕಮಲಾಕರ್ ಭಟ್ ಆಗಿರ್ಬೋದು, ಸುಚಿತ್ರ ಆಗಿರ್ಬೋದು ಮತ್ತು ಅನೇಕ ಜನರನ್ನು ಈಗಾಗಲೇ ಬಂಧಿಸಲಾಗಿದೆ. ನ್ಯಾಯಾಂಗ ಬಂಧನವೂ ಕೂಡ ಆ ಒಂದು ಆರೋಪಿಗಳಿಗೆ ನೀಡಲಾಗಿರುವಂತಹದ್ದು. ಒಟ್ಟಾರೆಯಾಗಿ ಇಂತಹದ್ದೊಂದು ಪ್ರಕರಣ ಇದೆಯಲ್ಲ, ನಿಜಕ್ಕೂ ಇದು ನಮ್ಮ ಸಮಾಜದ ಒಂದು ಕೆಟ್ಟ ಬೆಳವಣಿಗೆ ಅಂತ ಹೇಳಬಹುದು. ಯಾಕೆಂತಂದರೆ ಸಹಜವಾಗಿ ಬೆಳಗ್ಗೆ ಎದ್ದ ತಕ್ಷಣ ಸಾಮಾನ್ಯವಾಗಿ ಜನಗಳು ಭವಿಷ್ಯವನ್ನು ಹಾಕಿಕೊಂಡು ಕೂತ್ಕೊಂಡು ಬಿಡ್ತಾರೆ. ಯಾವ ವಾಹಿನಿಯಲ್ಲಿ ಅಥವಾ ಯಾವ ನ್ಯೂಸ್ನಲ್ಲಿ ಅಥವಾ ಯಾವ ಒಂದು ಎಂಟರ್ಟೈನ್ಮೆಂಟ್ ಚಾನಲ್ಗಳಲ್ಲಿ ಯಾರು ಬರ್ತಾ ಇದ್ದಾರೆ, ಇವತ್ತಿನ ಭವಿಷ್ಯ ಏನಿದೆ, ರಾಶಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಷಯಗಳನ್ನು ಗಮನಿಸ್ತಾ ಇರ್ತಾರೆ. ಆದರೆ ಭವಿಷ್ಯನ ಹೇಳುವಂಥ ವ್ಯಕ್ತಿಗಳ ಭವಿಷ್ಯವೇ ಈಗ ಆಗಿಬಿಟ್ರೆ, ಇಂತಹ ಒಂದು ನಾಲಾಯಕ ವ್ಯವಸ್ಥೆಯಲ್ಲಿ ಅಥವಾ ನಾಲಾಯಕ ಮನಸ್ಥಿತಿಯಲ್ಲಿ ಅವರುಗಳು ಬದುಕು ಬಿಟ್ಟರೆ ಮುಂದೆ ಇವರು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡೋದಾದರೂ ಹೇಗೆ, ಜನರ ಸಂಕಷ್ಟಗಳನ್ನು ಪರಿಹಾರ ಮಾಡೋದಾದರೂ ಹೇಗೆ, ಇವರು ಹೇಳುವಂಥದ್ದೆಲ್ಲವೂ ಕೂಡ ಹಾಗಾದರೆ ಸತ್ಯವಾಗಿರುತ್ತಾ, ಭವಿಷ್ಯ ಹೇಳುವಂಥವರೆಲ್ಲರೂ ಕೂಡ ಈಗಿರ್ತಾರಾ, ಇಂತಹ ಗೊಂದಲ ಪ್ರಶ್ನೆ ಅಂಥದ್ದೆಲ್ಲವೂ ಕೂಡ ಸಮಾಜಕ್ಕೆ ಮೂಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತಾ. ಸೊ ಈ ಹಂತದಲ್ಲಿ ಕೆಲವೊಂದಿಷ್ಟು ಮನಸ್ಥಿತಿಗಳು ಕೂಡ ಜನರಲ್ಲಿ ಹುಟ್ಟಿಕೊಳ್ತಾ ಇದ್ದಾವೆ. ಸೊ ಭವಿಷ್ಯ ಹೇಳುವವರ ಭವಿಷ್ಯವೇ ಈಗ ಆಗಿಬಿಟ್ರೆ, ಹಾಗಾದ್ರೆ ಭವಿಷ್ಯ ಅನ್ನೋದು ಅಥವಾ ಭವಿಷ್ಯವನ್ನು ನುಡಿತೀವಿ ಅನ್ನೋದು ಅಥವಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಡ್ತೀವಿ ಅನ್ನೋದು ಇದೆಲ್ಲವೂ ಕೂಡ ಒಂದು ಬಿಸ್ನೆಸ್ ಮಾತ್ರನಾ? ತಮ್ಮ ಹೊಟ್ಟೆಪಾಡಿಗಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಜ್ಯೋತಿಷ್ಯವೇ ಸುಳ್ಳ? ಈ ರೀತಿಯಾದಂಥ ಗೊಂದಲ ಪ್ರಶ್ನೆ ಹುಟ್ಟಿಕೊಳ್ತಾ ಇರುವಂತಹದ್ದು. ಸೊ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಮೇಲ್ನೋಟಕ್ಕೆ ಅನಿಸೋದು ಕೆಲವೊಂದಿಷ್ಟು ಜನ ತಮ್ಮ ಹೊಟ್ಟೆಪಾಡಿಗಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಜ್ಯೋತಿಷ್ಯ ಅಂದರೆ, ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಅದಕ್ಕೊಂದು ಬೇರೆಯಾದಂತಹ ವ್ಯಾಲ್ಯೂ ಇದೆ. ಸೊ ಅದರ ಬಗ್ಗೆ ನಾನು ಹೆಚ್ಚು ಮಾತನಾಡೋದಿಲ್ಲ. ಹಾಗಂತ ಜ್ಯೋತಿಷ್ಯವೇ ಸುಳ್ಳು ಅಂತ ನಾನು ಹೇಳೋದಕ್ಕೆ ಹೊರಟಿಲ್ಲ. ಜ್ಯೋತಿಷ್ಯವನ್ನು ಹೇಳುವಂತಹ ಕೆಲವೊಂದಿಷ್ಟು ನಾಲಾಯಕರು ಏನಿದ್ದಾರಲ್ಲ ಅವರುಗಳು ಸುಳ್ಳು. ಅವರು ಹೊಟ್ಟೆ ಪಾಡಿಗಾಗಿ ತಮ್ಮ ಇಂತಹ ಒಂದು ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ, ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ, ಜನರಿಂದ ದುಡ್ಡನ್ನು ಲೂಟಿ ಮಾಡ್ತಾ ಇದ್ದಾರೆ. ಒಂದು ರೀತಿಯಾಗಿ ಭ್ರಷ್ಟರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೆಲವು ಜನ ಜ್ಯೋತಿಷ್ಯರು ಮಾತ್ರ, ಎಲ್ರಿಗೂ ನಾನು ಇದನ್ನು ಕಣಿವೆ ಮಾಡ್ತಾ ಇಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು. ಸೊ ಇಂಥ ಒಂದು ವ್ಯವಸ್ಥೆ ಇರುವಂಥ ಸಂದರ್ಭದಲ್ಲಿ ನಮ್ಮ ದೇಶ, ರಾಜ್ಯ ಇಂಥದ್ದು ಯಾವುದು ಕೂಡ ಬದಲಾಗುವಂತಹ ಅಥವಾ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೋಚರವಾಗ್ತಾ ಇರುವಂಥ ವಿಚಾರ ಇದು. ಇನ್ನು ಇವರ ಈ ಒಂದು ಕುತಂತ್ರಕ್ಕೆ ಊರಿನ ಜನರು ಕೂಡ ಧಿಕ್ಕಾರವನ್ನು ಹಾಕಿದ್ದಾರೆ, ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಇಂತಹ ಒಂದು ನಾಲಾಯಕರು ಭೂಮಿ ಮೇಲೆ ಬದುಕಿದ್ದನ್ನು ಕೂಡ ವೇಸ್ಟ್ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಹಂಚ್ಕೊಳ್ತಾ ಇದ್ದಾರೆ. ಒಂದಿಷ್ಟು ಕೂಗಾಟ, ರಂಪಾಟ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇದ್ದಾವೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಚಿತ್ರ ಮಾಡಿರ್ತಕ್ಕಂಥ ಒಂದು ಕೆಲಸ ಇದೆಯಲ್ಲ, ನಿಜಕ್ಕೂ ಯಾವ ಹೆಣ್ಣು ಕೂಡ ಮಾಡಬಾರ್ದು. ಇದೊಂದು ಕೊನೆ ಹಾಗೆ ಬಿಡಬೇಕು. ಒಂದು ಗಂಡ ಜೊತೆಗೆ ಎರಡು ಮುದ್ದಾದ ಮಕ್ಕಳು ಇದ್ದಂಥ ಸಂದರ್ಭದಲ್ಲಿ ಸುಖವಾದ ಜೀವನವನ್ನು ಮಾಡಬಹುದು. ಪ್ರೀತಿ ಮಾಡಿ ಮದುವೆ ಆಗಿರ್ತಕ್ಕಂಥ ಇವರುಗಳು ಸುಖವಾದ ಸಂಸಾರವನ್ನು ಮಾಡಬಹುದು. ಪ್ರೀತಿ ಮಾಡೋರಿಗೆ ಮಾರ್ಗದರ್ಶಕರು ಕೂಡ ಆಗಬಹುದು. ಆದರೆ ಇಂಥವರಿಂದ ಇವತ್ತು ಪ್ರೀತಿ ಮಾಡಿ ಮದುವೆ ಆಗ್ತೀನಿ ಅನ್ನೋರ್ಗೂ ಕೂಡ ಒಂದಿಷ್ಟು ಕುಟುಂಬದವರು ಒಪ್ಪಿಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ ಅಂತಲೇ ಹೇಳ್ಬಹುದು. ಪ್ರೀತಿ ಮಾಡಿರುವಂಥವರ ವಿಚಾರ ನಾವು ನೋಡಿದ್ದೀವಿ. ಈ ಒಂದು ಸುಚಿತ್ರ ಲವ್ ಕಥೆನೂ ಕೂಡ ನಮಗೆ ಗೊತ್ತಿದೆ, ಈ ಕಮಲಾಕರ್ ಭಟ್ನ ವಿಚಾರವೂ ಕೂಡ ನಮಗೆ ಗೊತ್ತಿದೆ ಅನ್ನೋ ರೀತಿಯಲ್ಲಿ ನೆಗೆಟಿವ್ ಆಗಿ ಪ್ರೀತಿಯ ವಿಚಾರವನ್ನು ಮನೆಯವರ ಮುಂದೆ ಅಥವಾ ಮನೆಯವರಿಗೆ ಒಪ್ಪಿಸಿ ಮದುವೆ ಹಾಕಬೇಕು ಅನ್ನೋರಿಗೂ ಕೂಡ ಇದೊಂದು ಕೆಟ್ಟದಾಗಿ ಪ್ರಚಾರ ಅಥವಾ ಕೆಟ್ಟದಾಗಿ ಬಿಂಬಿತವಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸುತ್ತೆ. ಸೊ ಈ ಕೇಸ್ನ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.